ಸೋಮಶೇಖರ್ ಅವ್ರಿಗೆ ಈಗ ರಾಜಕೀಯವಾಗಿ ಅಲ್ಲಿ ಸ್ಥಳ ಸಿಗ್ತಾ ಇಲ್ಲ. ಅಂದ್ರೆ ರಾಜೀವ್ ಅವ್ರು ಕೂಡ ಬಂದಿದ್ದಾರೆ, ಪ್ರದೀಪ್ ಅವ್ರು ಕೂಡ ಇದ್ದಾರೆ. ಅವ್ರು 30 ವರ್ಷಗಳ ಕಾಲದಿಂದ ಈ ಕೃಷ್ಣಾ ಕ್ಷೇತ್ರದಲ್ಲಿ ಸುತ್ತಾಡ್ಬಿಟ್ಟವ್ರೆ. ಈಗ ಅವರಿಬ್ರು ಬಂದು ಅವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿರೋದ್ರಿಂದ ಅಭಿವೃದ್ಧಿ ಆಯ್ತಾಯ್ತಲ್ಲ, ಶ್ರೀವತ್ಸರ್ ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯ ಅಭಿವೃದ್ಧಿನ ಸಹಿಸ್ಕೊಳ್ಳದೆ ಈ ರೀತಿ ಮಾಡ್ತಿದ್ದಾರೆ. 2 ಬಾರಿ ಗೆದ್ದಿದ್ರಿ, ಆ 2 ಬಾರಿ ಗೆಲ್ಲೋದಕ್ಕೂ ಕೂಡ ಒಂದು ಕೆಜೆಪಿ ಕಾರಣ, ಇನ್ನೊಂದು ಸ್ಲಂ ರಮೇಶ್ ಅವ್ರ ಕಾರಣ. 2 ಬಾರಿ ಗೆಲ್ಲೋದಕ್ಕೂ ಅಷ್ಟೇ, ನಿಮ್ಮ ಕೊಡುಗೆ ಏನೂ ಗೆದ್ದಿಲ್ಲ. ಶಾಸಕರಾಗಿರೋದು ಅಚಾನಕ, ಹಾಗಾದ್ರೆ ಸಿದ್ದರಾಮಯ್ಯನವರು ಶಾಸಕರಾಗಿರೋದು ಅಚಾನಕ, ಡಿ.ಕೆ. ಶಿವಕುಮಾರ್ ಅವರು ಶಾಸಕರಾಗಿರೋದು ಅಚಾನಕ, 224 ವಿಧಾನಸಭಾ ಸದಸ್ಯರಾಗಿರೋದು ಅಚಾನಕ. ಅಂದ್ರೆ ಎಂ.ಕೆ. ಸೋಮಶೇಖರ್ ಅದು ಅಚಾನಕ. ಕುರುಬ ಸಮಾಜದಿಂದ ಇದ್ದಂತಹ ಎಂ.ಕೆ. ಸೋಮಶೇಖರ್ ಅವರು ಇವತ್ತು ಕಾಡು ಕುರುಬ ಅನ್ನೋ ಒಂದು ಸರ್ಟಿಫಿಕೇಟ್ ನ ಪಡೆದುಕೊಂಡು ಅನಧಿಕೃತವಾಗಿ ಪೆಟ್ರೋಲ್ ಬಂಕ್ ನಡೆಸ್ತಿದ್ದಾರೆ, ಅದರಿಂದ ಸವಲತ್ತನ್ನ ಪಡ್ಕೊಂಡಿದ್ದಾರೆ. ಆ ವಿಚಾರಣೆ ಈಗಲೂ ಕೂಡ ಕೋರ್ಟ್ನಲ್ಲಿ ನಡೀತಾ ಇದೆ. ದಯಮಾಡಿ ಸೋಮಶೇಖರ್ ಅವರು ಅಚಾನಕ್ ಅನ್ನೋ ಪದನ ವಾಪಸ್ ಆಗಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀವಿ ಸರ್. ಎಂ.ಕೆ. ಸೋಮಶೇಖರ್ ಅವರು ಹಾಗೂ ಸಿಂಡಿಕೇಟ್ ಸದಸ್ಯರಂತ ಮಾಜಿ ಸಿಂಡಿಕೇಟ್ ಸದಸ್ಯ ಎಚ್.ಎ. ವೆಂಕಟೇಶ್ ಅವರು ಕ್ಷಮೆ ಯಾಚಿಸ್ಬೇಕು. ಯಾರಿಗೆ ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿದ್ರೆ, ಕೃಷ್ಣರಾಜ ಕ್ಷೇತ್ರದಲ್ಲಿ ಶ್ರೀವತ್ಸ ಅವ್ರ ಗೆಲ್ಲಿಕ್ಕೆ 73,670 ಜನ ಮತದಾರರು ಓಟ್ ಹಾಕಿದ್ದಾರೆ. ಮೊದಲನೇದಾಗಿ ಎಚ್.ಎ. ವೆಂಕಟೇಶ್ ಅವರು ಮತ್ತೆ ಎಂ.ಕೆ. ಸೋಮಶೇಖರ್ ಅವರು ಅವ್ರನ್ನ ಕ್ಷಮೆ ಯಾಚಿಸ್ಬೇಕು. ನಾನು ಎಂ.ಕೆ. ಸೋಮಶೇಖರ್ ಅವ್ರನ್ನ ಕೇಳ್ಕೊಳ್ಳೋದಾದ್ರೂ ಇಷ್ಟೇ, ನೀವು 6 ಬಾರಿ ನಿಂತಿದ್ರಿ, 2 ಬಾರಿ ಗೆದ್ದಿದ್ರಿ. ಆ 2 ಬಾರಿ ಗೆಲ್ಲೋದಕ್ಕೂ ಕೂಡ ಒಂದು ಕೆಜೆಪಿ ಕಾರಣ, ಇನ್ನೊಂದು ಸ್ಲಂ ರಮೇಶ್ ಅವ್ರ ಕಾರಣ. 2 ಬಾರಿ ಗೆಲ್ಲೋದಕ್ಕೂ ಅಷ್ಟೇ, ನಿಮ್ಮ ಕೊಡುಗೆಯಿಂದ ಏನೂ ಗೆದ್ದಿಲ್ಲ. ಕಳೆದ 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ತಾವು ಎಕ್ಸೆಲ್ ಪ್ಲಾಂಟ್ ಅನ್ನೋದು ಒಂದನ್ನು ಹಿಡ್ಕೊಂಡು ಇಡೀ ರಾಜಕಾರಣವನ್ನು ನಡೆಸ್ಕೊಂಡು ಬಂದ್ರಿ ಕೃಷ್ಣಾ ಕ್ಷೇತ್ರದಲ್ಲಿ. ಇವತ್ತು ಕೇಂದ್ರದಿಂದ ನರೇಂದ್ರ ಮೋದಿ ಅವ್ರ ಸರ್ಕಾರ ಆಗಿರ್ಬೋದು, ಹಿಂದೆ ಇದ್ದಂತಹ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಿಂದ ಆಗಿರ್ಬೋದು, ಇವತ್ತು ಎಕ್ಸೆಲ್ ಪ್ಲಾಂಟ್ನ ತೆಗಿತಿದ್ದಾರೆ. ಆ ತೆಗಿತಾ ಇರೋದನ್ನ ಸಹಿಸ್ಕೊಳ್ಳದೆ, ಜೊತೆಗೆ ಈ ನಮ್ಮ ಶಾಸಕರು ಶ್ರೀವತ್ಸರವರು ಮನೆ ಮನೆ ಪಾದಯಾತ್ರೆ ಮಾಡ್ತಿರ್ತಕ್ಕಂಥ ಆಗಿರ್ಬೋದು, ಅಭಿವೃದ್ಧಿ ಕೆಲಸ ಆಗಿರ್ಬೋದು, ನಿರಂತರವಾಗಿ ಸಾರ್ವಜನಿಕರ ಮಧ್ಯೆ ಇರೋದನ್ನ ಸಹಿಸ್ಕೊಳ್ಳದೆ ತಾವು ಸಹಿಷ್ಣುತೆಯಿಂದ ಇವ್ರ ಬಗ್ಗೆ ಆರೋಪ ಮಾಡ್ತಾ ಇರೋದು ಸರಿಯಲ್ಲ.
ಸಿದ್ದರಾಮಯ್ಯನವರು ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮದಲ್ಲಿ 87 ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಒಪ್ಕೊಬಿಟ್ಟಿದ್ದಾರೆ. ಅದೇ ರೀತಿ ಅದೇ ಪರಿಶಿಷ್ಟ ಪಂಗಡದ ಒಬ್ಬ ವ್ಯಕ್ತಿಯ ಅನುದಾನವನ್ನ ಕಿತ್ಕೊಂಡು ಪೆಟ್ರೋಲ್ ಬಂಕ್ ನಡೆಸ್ತಿದ್ದಾರೆ. ಅಂದರೆ ಕುರುಬ ಸಮಾಜದಿಂದ ಇದ್ದಂತಹ ಎಂ.ಕೆ. ಸೋಮಶೇಖರ್ ಅವರು ಇವತ್ತು ಕಾಡು ಕುರುಬ ಅನ್ನೋ ಒಂದು ಸರ್ಟಿಫಿಕೇಟ್ನ ಪಡೆದುಕೊಂಡು ಅನಧಿಕೃತವಾಗಿ ಪೆಟ್ರೋಲ್ ಬಂಕ್ ನಡೆಸ್ತಿದ್ದಾರೆ. ಅದರಿಂದ ಸವಲತ್ತನ್ನ ಪಡ್ಕೊಂಡಿದ್ದಾರೆ. ಆ ವಿಚಾರಣೆ ಈಗಲೂ ಕೂಡ ಕೋರ್ಟ್ನಲ್ಲಿ ನಡೀತಾ ಇದೆ. ಹಾಗಾಗಿ ಯಾವುದೇ ನೈತಿಕತೆ ಇಲ್ಲದೆ ಎಂ.ಕೆ. ಸೋಮಶೇಖರ್ ಅವರು ಮತ್ತೆ ಮಾಜಿ ಸಿಂಡಿಕೇಟ್ ಸದಸ್ಯರು ಮಾಡಿರ್ತಕ್ಕಂಥ ಆರೋಪನ ತಳ್ಳಬೇಕು. ಕಾಡು ಕುರುಬ ಅನ್ನೋದನ್ನ ತಿದ್ದಿಸ್ಕೊಂಡು ಅವರು ST ಸರ್ಟಿಫಿಕೇಟ್ನ ಪಡೆದುಕೊಂಡು ಅದರ ಅಡಿಯಲ್ಲಿ ಪೆಟ್ರೋಲ್ ಬಂಕನ್ನು ಪಡೆದುಕೊಂಡಿದ್ದಾರೆ. ಅದು ಈಗಲೂ ಕೂಡ ಕೋರ್ಟಿನಲ್ಲಿ ವ್ಯಾಜ್ಯ ನಡೀತಾ ಇದೆ. ಅದು ಇನ್ನೂ ವಜಾ ಆಗಿಲ್ಲ. ಅಲ್ಲ, ಬರಲ್ಲ. ಇವರು ಕುರುಬ ಸಮಾಜದವರು, ಇವ್ರು ಎಸ್ಟಿಗೆ ಬರಲ್ಲ. ಹಾಗಾಗಿ ಇದನ್ನ ಸಹಿಸ್ಕೊಳ್ದೆ ಮಾಡ್ತಿರ್ತಕ್ಕಂಥವ್ರು. ಇನ್ನು ನಮ್ಮ ಶ್ರೀವತ್ಸರವರು ವಾರ್ಡಿನ ಪ್ರಧಾನ ಕಾರ್ಯದರ್ಶಿಯಾಗಿ, ವಾರ್ಡಿನ ಅಧ್ಯಕ್ಷರಾಗಿ ಸಂಘಟನೆಯಲ್ಲಿ ಕಳೆದ 30 ವರ್ಷಗಳಿಂದಲೂ ಕೂಡ ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೋಸ್ಕರ ಪಾರ್ಟಿ ಕಟ್ಟೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥವ್ರು. ಅಚಾನಕ್ ಅಂತ ಪದ ಉಪಯೋಗಿಸಿದಾರಲ್ಲ, ಫಸ್ಟ್ ಅಚಾನಕ್ ಅನ್ನೋ ಪದದ ಅರ್ಥ ಏನಂತ ತಿಳ್ಕೊಳ್ಬೇಕು. ಅಂದ್ರೆ ಶಾಸಕರಾಗಿರೋದು ಅಚಾನಕ? ಹಾಗಾದ್ರೆ ಸಿದ್ದರಾಮಯ್ಯನವರು ಶಾಸಕ ಆಗಿರೋದು ಅಚಾನಕ? ಡಿ.ಕೆ. ಶಿವಕುಮಾರ್ ಅವರು ಶಾಸಕರಾಗಿರೋದು ಅಚಾನಕ? 224 ಜನ ವಿಧಾನಸಭಾ ಸದಸ್ಯರಾಗಿರೋದು ಅಚಾನಕ? ಅಂದ್ರೆ ಎಂ.ಕೆ. ಸೋಮಶೇಖರ್ ಪ್ರಥಮ ಬಾರಿ ಫಸ್ಟ್ ಆದ್ರಲ್ಲ, ಅದು ಅಚಾನಕ? ದಯಮಾಡಿ ಅಚಾನಕ್ ಅನ್ನೋ ಪದವನ್ನ ವಾಪಸ್ ತಗೋಬೇಕು. ತಗೊಳ್ಳೋದ್ರ ಜೊತೆಗೆ ಕ್ಷಮೆ ಯಾಚಿಸ್ಬೇಕು. ಅದರಲ್ಲೂ ಎಸ್ಪೆಷಲಿ ಕೃಷ್ಣಾ ಕ್ಷೇತ್ರದ ಮತದಾರರ ಕ್ಷಮೆ ಯಾಚಿಸ್ಬೇಕು ಅವರು. ಮತ್ತೆ ವೆಂಕಟೇಶ್ವರವರೇ, ನೀವು ಇದುವರೆಗೂ ಕೂಡ 4 ಚುನಾವಣೆ ಎದುರಿಸಿದಿರಿ. 4 ಚುನಾವಣೆಯಲ್ಲೂ ಕೂಡ ನಿಮ್ದು ರಿಸಲ್ಟು ಶೂನ್ಯ. ನಿಮಗೆ ಈಗ ಯಾವುದೋ ನಿಗಮ ಮಂಡಳಿ ಚೇರ್ಮನ್ ಆಗ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಸಿದ್ದರಾಮಯ್ಯನವ್ರು ಹೋಲಿಕೆ ಮಾಡೋ ದೃಷ್ಟಿಯಿಂದ ಶಾಸಕರ ಬಗ್ಗೆ ಇಲ್ಸಲ್ದ ಹೇಳಿಕೆ ಕೊಡಬೇಡಿ. ಆ ಥರ ಹೇಳಿಕೆ ಮುಂದುವರೆದ್ರೇನೆ ನಾವು ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಹಾಲುಮತ ಸಮಾಜ ಆಗಿರ್ಬೋದು, ನಿಮ್ಮನ್ನ ವಿರೋಧ ವ್ಯಕ್ತಪಡಿಸ್ತೀವಿ. ಇದ್ರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಇವತ್ತಿಗೆ ಅಚಾನಕ್ ಅನ್ನೋ ಪದನ ನಿಲ್ಲಿಸಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ಅವರು ಗಡುವು ಅನ್ನೋದಕ್ಕಿಂತ ಹೆಚ್ಚಾಗೋ ಅಚಾನಕ್ ಅನ್ನೋ ಪದವನ್ನ ಅವರು ವಾಪಸ್ ತಗೋಬೇಕು. ಅವ್ರ ಅಭಿವೃದ್ಧಿ ದೃಷ್ಟಿ ಆಗಿರ್ಬೇಕು. ಅಭಿವೃದ್ಧಿ ದೃಷ್ಟಿಯಿಂದ ಏನಾದ್ರು ಬೇಕಾದ್ರೆ ಕೂರ್ಲಿ, ಎದುರು ಬದ್ರು ಮಾತನಾಡ್ಸೋಬೇಕಾರೆ. ಅದು ಬಿಟ್ಟು ಅಚಾನಕ್ ಆಗಿ ಇವರು ಶಾಸಕರಾದ ಅಂದ್ರೆ 224 ಜನ ಶಾಸಕರಾಗಿರೋದು ಅಚಾನಕೇನಾ? ಯಾರು ಹುಟ್ಟಿದ ತಕ್ಷಣ ಶಾಸಕರಾಗ್ತದೆ ಅಂತ ಏನಾದ್ರು ಬಂದಿರ್ತಾರಾ? ಅಂದ್ರೆ ಅಲ್ಲಿ 73,670 ಜನ ಓಟ್ ಹಾಕಿರೋರು ಕೂಡ ಅವರು ಇದಿಲ್ವಾ? ಫಸ್ಟು ಅವರು ಕೂಡ ಶಾಸಕರಾಗಿದ್ರೆ ದಯವಿಟ್ಟು ಆ ಮತದಾರ ಕ್ಷಮೆ ಯಾಚಿಸ್ಬೇಕು ಅಂತ ನಮ್ಮ ಆಗ್ರಹ ಸರ್. ಸೋಮಶೇಖರ್ ಅವ್ರಿಗೆ ಈಗ ರಾಜಕೀಯವಾಗಿ ಅಲ್ಲಿ ಸ್ಥಳ ಸಿಗ್ತಾ ಇಲ್ಲ. ಅಂದ್ರೆ ರಾಜೀವ್ ಅವ್ರು ಕೂಡ ಬಂದಿದ್ದಾರೆ, ಪ್ರದೀಪ್ ಅವ್ರು ಕೂಡ ಇದ್ದಾರೆ. ಅವ್ರು ಅಂದ್ರೆ 30 ವರ್ಷಗಳ ಕಾಲದಿಂದ ಈ ಕೃಷ್ಣ ಕ್ಷೇತ್ರದಲ್ಲಿ ಸುತ್ತಾಡ್ಬಿಟ್ಟವ್ರೆ. ಈಗ ಅವರಿಬ್ಬರು ಬಂದು ಅವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿರೋದ್ರಿಂದ ಅಭಿವೃದ್ಧಿ ಆಯ್ತಾಯ್ತಲ್ಲ, ಶ್ರೀವತ್ಸರ್ ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯ ಅಭಿವೃದ್ಧಿನ ಸಹಿಸ್ಕೊಳ್ಳದೆ ಈ ರೀತಿ ಮಾಡ್ತಿದ್ದಾರೆ. ಆದ್ರಲ್ಲೂ ಕೂಡ ಆಲ್ಮತ ಸಮಾಜದಲ್ಲಿ ಅವ್ರು ಯಾರನ್ನೂ ಲೀಡ್ರನ್ನು ಮಾಡಿಲ್ಲ. MC Chikkanna ಅಂತವ್ರು ತುಳಿದ್ರು, ನಿರಂತರ ಇಲ್ಲಿ ಕೂತಿರೋರು ಎಲ್ರಿಗೂ ಕೂಡ ತುಳಿದಿರೋರೆ ಅವರು. ದಯಮಾಡಿ ಸೋಮಶೇಖರ್ ಅವರು ಅಚಾನಕ್ ಅನ್ನೋ ಪದನ ವಾಪಸ್ ತಗೋಬೇಕು ಅಂತ ಆಗ್ರಹ ಮಾಡ್ತಾ ಇದೀವಿ ಸರ್.